ನಮಸ್ತೆ ಕೃಷ್ಣಮೂರ್ತಿ ಸರ್, ಯಾವುದೋ ಹೊಸ ಪ್ರಾಜೆಕ್ಟ್ ಏನೋ ಇಟ್ಕೊಂಡಿದ್ದೀರಾ ಕೈಗೆ?
ನಮಸ್ಕಾರ. ಹಾಂ, ಬನ್ನಿ. ಇದು ಬಯೋಗ್ಯಾಸ್ ಅಂತ.
ಓಕೆ
ಇದನ್ನ ಮಾಡಿ ನಾವು ಹೆಚ್ಚು ಕಡಿಮೆ 1.5 ತಿಂಗಳಾಯ್ತಾ ಬಂತು.
ಓಕೆ
ಇದೇನಂತ ಹೇಳಿದ್ರೆ 30ರಿಂದ 45 ದಿನದಲ್ಲಿ ಇದು ನಮಗೆ ಈ ಅಡುಗೆ ಮಾಡಲಿಕ್ಕೆ ಗ್ಯಾಸ್ ರೂಪದಲ್ಲಿ ಸಿಗುತ್ತೆ.
ಓಕೆ.
ಇದಕ್ಕೆ ಏನಂತ ಹೇಳಿದ್ರೆ ನಾವು 1.5 ಅಡಿಗೆ 20 ಅಡಿ ಉದ್ದ, 1.5 ಅಡಿ ಅಗಲ ತೆಗೆದಿದ್ವಿ.
ಏನು ಡಿಗ್ ಮಾಡಿದ್ದೀರಾ ಸರ್? ಅದು ಗುಂಡಿ ಹೊಡೆದಿದ್ದೀರಾ?
ಹೌದು ಹೌದು, ಆಳ 1.5 ಅಡಿ ಆಳ ತೆಗೆದಿದ್ವಿ.
ಓಕೆ.
ಆಳ ತೆಗೆದ್ಬಿಟ್ಟು ಅದು ಈ ಥರ ಒಂದು ಇದು ಒಂದು ಕವರ್ ಇರುತ್ತೆ.
ನಥಿಂಗ್ ಬಟ್ ಏನು ಟಾರ್ಪಲಿನ್ ಥರ ಸರ್ ಇದು?
ಇದು ಹೌದು ಹೌದು, ಟಾರ್ಪಲ್ ಥರ.
ಥಿಕ್ನೆಸ್ ಚೆನ್ನಾಗಿರುತ್ತೆ.
ಮತ್ತು UVದು ಮತ್ತು ಅದು ತುಂಬ ಕೆಪಾಸಿಟಿ ಚೆನ್ನಾಗಿರುತ್ತೆ, ಅದೇನೋ ಅರ್ಧೋಗದೆ ಇರೋ ಥರ ಅಥವಾ ಇದಾಗದೆ ಇರೋ ಥರ.
ಓಕೆ ಓಕೆ
ಸೊ ಇದಕ್ಕೆ ಆ ಕಡೆಯಿಂದ ಸಗಣಿನ ಈ ಪಾಯಸ ಆಗೋ ಥರ ಮಾಡಿಬಿಟ್ಟು ನೀಟಾಗಿ ಮಣ್ಣು ಮತ್ತು ಗಲೀಜೇನು ಇಲ್ದಂಗೆ, ಕಡ್ಡಿ ಕಸ ಏನು ಇಲ್ದಂಗೆ ತೆಗೆದ್ಬಿಟ್ಟು ಅಲ್ಲಿ ಹಾಕ್ಬೇಕಾಗತ್ತೆ ನಾವು.
ಓಕೆ ಓಕೆ.
ಸೊ ಅದು ಹಾಕಿ ಆದಮೇಲೆ 30ರಿಂದ 45 ದಿನದಲ್ಲಿ ಇದು ನೋಡಿ ಈ ಥರ ಆಗುತ್ತೆ. ಆ್ಯಕ್ಚುಲಿ ಇದು ಫುಲ್ಲು ಒಳಗಡೆ ಇತ್ತು, ಇವಾಗ ಮೀಥೇನ್ ಗ್ಯಾಸ್ ಉತ್ಪತ್ತಿ ಆಗಿರೋದ್ರಿಂದ ನೋಡಿ ಇದು ಈ ಥರ ಊದ್ಕೊಂಡಿದೆ ಇದು.
ಹ್ಞೂ. ಓಕೆ, ಇದು ಏನನ್ನು ಹಾಕ್ತಿದ್ದೀರಾ ಸರ್ ಇದಕ್ಕೆ?
ಇದಕ್ಕೆ ಸಗಣಿ,
ಓಕೆ, ಏನು ಹಸು ಸಗಣಿನಾ, ಎಮ್ಮೆ ಸಗಣಿನಾ?
ಹಸು ಎಮ್ಮೆ ಯಾವ್ದು ಬೇಕಾದರೂ ಹಾಕ್ಬೋದು, ಒಟ್ಟಿನಲ್ಲಿ ಸಗಣಿ ಹಾಕಬೇಕಾಗತ್ತೆ ಇದಕ್ಕೆ.
ಓಕೆ, ಇದು ಯಾವ ಥರ ಪ್ರೊಡ್ಯೂಸ್ ಆಗುತ್ತೆ ಸರ್? ಈ ಹೆಂಗೆ ಗ್ಯಾಸ್ ಹೆಂಗೆ ಪ್ರೊಡ್ಯೂಸ್ ಆಗುತ್ತೆ ಅಂತ. ಈಗ ನಾವೆಲ್ಲ LPG gas ತೊಗೊಂಡು ಮನೇಲಿ ಯೂಸ್ ಮಾಡ್ತೀವಿ, ಈ ನಿಮಗೆ ಇದು ಯಾವ ಥರ ಏನದು ಅಂತ?
ಈ LPG gas ಅಂತ ಹೇಳಿದ್ರೆ ಅದು ನಾವು ಅಮೌಂಟ್ ಪೇ ಮಾಡಬೇಕು.
ಓಕೆ
ಇದಂತ ಹೇಳಿದ್ರೆ ಇವಾಗ ನಮ್ಮ ಮನೆಯಲ್ಲಿ ಒಂದು ಹಸು ಒಂದು 3 ಎಮ್ಮೆ ಇದೆ, ಅದರಲ್ಲಿ ದಿನ ಸಗಣಿ ಬರುತ್ತೆ ನಿಮಗೆ.
ಓಕೆ ಓಕೆ.
ಸೊ ಆ ಸಗಣಿನ ಯೂಸ್ ಮಾಡಿಕೊಂಡು ಮಾಡಲಿಕ್ಕೆ ಇದೊಂದು ಬಯೋಗ್ಯಾಸ್ ಅಂತ ಒಂದು ಮಾಡಿರೋದು.
ಸರ್, ಈ ಹಿಂದೆ ಎಲ್ಲ ಇದು ಗೋಬರ್ ಗ್ಯಾಸ್ ಅಂತ ಮಾಡ್ತಿರಲ್ಲ, ಅದೇನಾ ಸರ್ ಇದು?
ಹೌದು ಸರ್, ಬಯೋಗ್ಯಾಸ್ ಗೋಬರ್ ಗ್ಯಾಸ್ ಎರಡೂ ಒಂದೇ ಬರುತ್ತೆ.
ಓಕೆ, ನೀವು ಹೇಳ್ತಾ ಇದ್ದೀರಾ ಇದೇನು ನಿಮ್ಮ ಹಸು ಏನು ಸಗಣಿ ಅಥವಾ ಎಮ್ಮೆ ಏನು ಸಗಣಿ ಹಾಕುತ್ತೆ, ಅದರಿಂದ ನೀವು ಈ ಬಯೋಗ್ಯಾಸ್ ಅಥವಾ ಗೋಬರ್ ಗ್ಯಾಸ್ನ ತಯಾರು ಮಾಡ್ಕೊಂಡಿದ್ದೀರಾ.
ಹೌದು
ಬಟ್ LPG gas ಏನಂದರೆ ಅದು ಪೆಟ್ರೋಲಿಯಂ ಪ್ರಾಡಕ್ಟ್ ಅಲ್ಲ ಸರ್? ಅದು ಪೆಟ್ರೋಲಿಯಂ ಪ್ರಾಡಕ್ಟಿಂದ ಅದನ್ನು ಎಕ್ಸ್ಟ್ರಾಕ್ಟ್ ಮಾಡಿ ನಾವೇನು ಯೂಸ್ ಮಾಡ್ತಾ ಇದ್ದೀವಿ.
ಹೌದು ಹೌದು. ಹ್ಞೂ
ಬಟ್ ಇದು ನೀವು ಹಸು ಸಗಣಿಯಿಂದ ಮತ್ತು ಎಮ್ಮೆ ಸಗಣಿಯಿಂದ ಅದನ್ನು ಯುಟಿಲೈಸ್ ಮಾಡ್ಕೊಂಡು ಅದರಲ್ಲಿರೋ ಮೀಥೈನ್ ಏನಿದೆ ಗ್ಯಾಸಾಗಿ ಕನ್ವರ್ಟ್ ಆಗುತ್ತೆ, ಅದನ್ನು ನೀವು ಗ್ಯಾಸಾಗಿ ಯೂಸ್ ಮಾಡ್ತಾಯಿದ್ದೀರಾ.
ಹೌದು. ಹ್ಞೂ
ಓಕೆ, ಇದು ಎಷ್ಟು ಜಾಗ ಬೇಕಾಗುತ್ತೆ ಸರ್? ಇದು ಮೆಜರ್ಮೆಂಟ್ಸು ಏನೋ ಮಾಡಿದ್ದೀರಲ್ಲ ನೀವು?
ಇದು ಏನಿಲ್ಲ ಸರ್, 2 ಅಡಿ ಅಗಲ. ಇವಾಗ ಒಟ್ಟು ಅಳತೆ ಬೇಕಾಗಿರೋದು ಇದಕ್ಕೆ 4 ಅಡಿ ಅಗಲ ಬೇಕಾಗುತ್ತೆ, 20 ಅಡಿ ಉದ್ದ ಬೇಕಾಗುತ್ತೆ.
ಓಕೆ ಓಕೆ
ಅಥವಾ ಇದಕ್ಕಿಂತ ಇನ್ನೂ ಜಾಸ್ತಿನೂ ಮಾಡ್ಕೋಬೋದು, ಕಮ್ಮಿನಲ್ಲೂ ಮಾಡ್ಕೊಬೋದು.
ಓಕೆ
ಇದು ನಾವು ನಮಗೆ ಇರೋ ಇದಕ್ಕೆ ಇದು ಸೂಟೇಬಲ್ ಆಗುತ್ತೆ ಅಂತ ಹೇಳಿ ನಾವು 4 ಅಡಿದು 20 ಅಡಿ ಅಳತೆ ತಗೊಂಡು ಇದನ್ನ ಮಾಡಿದೀವಿ ನಾವು.
ಓಕೆ. ಇಲ್ಲಿ ಸಗಣಿ ಎಲ್ಲಿ ಸರ್ ಇನ್ನಾಗುತ್ತೆ, ಎಲ್ಲಿ ಔಟ್ ಆಗುತ್ತೆ ಸ್ವಲ್ಪ ತೋರಿಸ್ತೀರಾ ಸರ್? ಇದು ತೋರಿಸಿ ಸರ್.
ಬನ್ನಿ.
ನೋಡಿ, ಇಲ್ಲಿ ಒಂದು ಪೇಂಟ್ ಡಬ್ಬ ಇಟ್ಟಿದ್ವಿ, 20 ಲೀಟ್ರದ್ದು ಪೇಂಟ್ ಡಬ್ಬ.
ಓಕೆ
ಈ ಪೇಂಟ್ ಡಬ್ಬಗೆ ನಾವೇನು ಮಾಡಬೇಕು, ಪ್ರತಿ ದಿನ ನಮ್ಮದು ಸಗಣಿ ಏನು ಕಲೆಕ್ಟ್ ಆಗುತ್ತೋ ಆ ಸಗಣಿನ ನೀಟಾಗಿ ಪಾಯಸದ ಥರ ಕಲಿಸ್ಕೊಂಡು ಅದರಲ್ಲಿ ಕಲ್ಲು ಮಣ್ಣು ಮತ್ತು ಕಡ್ಡಿ ಕಸ ಏನು ಇಲ್ದಂಗೆ, ಸೊ ಅದನ್ನು ಇಲ್ಲಿ ಸುರಿಬೇಕಾಗತ್ತೆ.
ಓಕೆ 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 ಓಕೆ. ಇದು ಏನ್ರಲ್ಲಿ ಮಾಡಿದ್ದೀರಾ ಸರ್? ಏನು ಪೈಂಟ್ ಡಬ್ಬ ಅಂತ ಕಾಣಿಸುತ್ತಲ್ಲ ಸರ್ ಇದು?
ಇದು ಪೇಂಟ್ ಡಬ್ಬ, ಹೌದು, 20 litre paint ಡಬ್ಬ.
Okay okay
20 litre paint ಡಬ್ಬಾಗ ನಾವೇನು ಮಾಡಿದ್ದೀವಿ, ಒಂದು PVCದು ಪೈಪ್ ಹಾಕಿ ಕನೆಕ್ಟ್ ಮಾಡಿ ಆ PVC ಪೈಪ್ನ ಈ ಒಂದು ಕವರ್ಗೆ ಗಟ್ಟಿಯಾಗಿ ಕಟ್ಟಿದ್ದೀವಿ.
ಓಕೆ ಓಕೆ
ಸೊ ಇದರಲ್ಲಿ ಹಾಕಿದ್ದೆಲ್ಲ ಏನಾಗುತ್ತೆ, ಇಲ್ಲಿ ಇನ್ಫ್ಲೋ ಆಗುತ್ತೆ,
ಓಕೆ. ಇನ್ಫ್ಲೋ ಆಗಿ ಅಲ್ಲಿ ಹತ್ರಲ್ಲೋ ಕಲೆಕ್ಟ್ ಆಗುತ್ತೆ.
ಇದರಲ್ಲಿ ಹೋಗಿ ಕಲೆಕ್ಟ್ ಆಗುತ್ತೆ. ಹೌದು.
ಓಕೆ ಸರ್, ಈಗ ಇದು ಇನ್ಫ್ಲೋ ತೋರಿಸಿದ್ರಿ, ಇದರಿಂದ ಔಟ್ಫ್ಲೋ ಎಲ್ಲಿ ಹೋಗುತ್ತೆ ಸರ್ ಇವಾಗ ಇದು? ತೋರಿಸಿ ಸರ್ ಅದನ್ನು.
ಇದು ಬನ್ನಿ, ಇವಾಗ ನೋಡಿ, ಅಲ್ಲಿ ನಾವು ಹಾಕಿದ್ಮೇಲೆ ಇದು 30ರಿಂದ 45 ದಿನ ಪ್ರೊಸೆಸಿಂಗ್ ಇರುತ್ತೆ.
ಓಕೆ ಓಕೆ
ಅಲ್ಲೇನಾಗುತ್ತೆ, 30ರಿಂದ 45 ದಿನದಲ್ಲಿ ಈ ಮೀಥೇನ್ ಅಂತ ಒಂದು ಅನಿಲ ಇರುತ್ತೆ.
ಓಕೆ.
ಆ ಅನಿಲ ಏನಾಗುತ್ತೆ, ಈ ಮೇಲ್ಗಡೆ ಊದ್ಕೊಂಡು ನೋಡಿ ಈ ಥರ ಬಲೂನ್ ಥರ ಆಗುತ್ತೆ. ಯಾಕೆಂದ್ರೆ ಆ ಗ್ಯಾಸ್ ಮೇಲೆ ಬರೋದ್ರಿಂದ ಇದು ಬಲೂನ್ ಥರ ಆಗುತ್ತೆ.
ಅಂದರೆ ನೀವು ಹೇಳ್ತಾ ಇದ್ದೀರಾ ಈ ಸಗಣಿಯಲ್ಲಿ ಏನು ಮೀಥೇನ್ ಅಂಶ ಇರುತ್ತೋ ಅದು ಎಕ್ಸ್ಟ್ರಾಕ್ಟ್ ಆಗಿ ಗ್ಯಾಸ್ ಆಗಿ ಕನ್ವರ್ಟ್ ಆಗಿ ಈ ಥರ ಇದು ಏರ್ ಬಲೂನ್ ಥರ ಆಗುತ್ತೆ.
ಹೌದು ಹೌದು,
ಅದಾದಮೇಲೆ ನೀವು ಗ್ಯಾಸ್ ಏನು ಮೀಥೇನ್ ಪ್ರೊಡ್ಯೂಸ್ ಆದಮೇಲೆ ಇಲ್ಲಿ ಔಟ್ಲೈನ್ ಅಂತ ಏನೋ ತೋರಿಸ್ತಾ ಇದ್ದೀರಾ.
ಹಾಂ ಹೌದು
ಇಲ್ಲಿ ನೀವು ಆ್ಯಕ್ಚುಲಿ ಈಚೆ ಬರುತ್ತೆ ಸಗಣಿ ಅದು.
ಹೌದು, ಇದು ಸ್ಲರಿ ರೂಪದಲ್ಲಿ ಇಲ್ಲಿ ಆಚೆ ಬರುತ್ತೆ.
ಓಕೆ
ಇದನ್ನು ತಗೊಂಡು ನಾವು ಡೈರೆಕ್ಟಾಗಿ ಗಿಡಗಳಿಗೆ ಹಾಕ್ಬೋದು. ಸೊ ಅದರಿಂದ ಹಾರ್ಮ್ ಏನೂ ಇಲ್ಲ,
ಓಕೆ. ಡೈರೆಕ್ಟಾಗಿ ನೀವು ಗಿಡಗಳಿಗೆ ಯೂಸ್ ಮಾಡಿದಾಗ.
ಡೈರೆಕ್ಟಾಗಿ ಹಾಕ್ಬೋದು. ಯಾಕೆ ಅಂತ ಹೇಳಿದ್ರೆ, ಇವಾಗ ನೀವು ಹಸಿ ಸಗಣಿನ ಯಾವ್ದಾರ ಒಂದು ಗಿಡದ ಬುಡಕ್ಕೆ ತೊಗೊಂಡೋಗಿ ಹಾಕಿದ್ರೆ ಅದು ಸುಡೋ ಸಂಭವ ಇರುತ್ತೆ, ಅಥವಾ ಅದ್ರಲ್ಲಿ ಮೀಥೇನ್ ಅಂಶ ಇರೋದ್ರಿಂದ ಅದು ಗಿಡಕ್ಕೆ, ಆ ಗಿಡದ ಆರೋಗ್ಯಕ್ಕೆ ಒಳ್ಳೆಯದಲ್ಲ.
ಓಕೆ ಓಕೆ ಓಕೆ
ಬಟ್ ಇಲ್ಲೇನಾಗ್ತಾ ಇದೆ, ಅದೇ ಸಗಣಿನ ನಾವೆಲ್ಲ ಹಾಕಿದ್ದೀವಿ ಇನ್ಲೆಟಲ್ಲಿ, ಅದೇನಾಯಿತು, ಒಂದು ಲೆವೆಲ್ಗೆ ಕೆಳಗಡೆ ಆ ಸಗಣಿದೆಲ್ಲ ಸೇರ್ಕೊಂಡಿದೆ, ಅದ್ರ ಮೇಲ್ಗಡೆ ಗ್ಯಾಸ್ ಫಾರ್ಮ್ ಆಗಿ ನೋಡಿ ಈ ಥರ ಬಂದಿದೆ. ಗ್ಯಾಸು ಅಲ್ಲಿಂದ ಹಂಗೆ ಹೋಗಿ ನಮ್ಗೆ ಅಡುಗೆ ಮನೆಗೆ ತೊಗೊಂಡಿದ್ದೀವಿ.
ಓಕೆ.
ಇವಾಗ ಇಲ್ಲಿ ಆ ಲೆವೆಲಿಂದ ಇಲ್ಲಿ ಸ್ಲರಿ ಏನೇನು ಕಲೆಕ್ಟ್ ಆಗಿರುತ್ತೋ ಅದು ಆಚೆ ಕಡೆ ಬರಲಿಕ್ಕೆ ಇಲ್ಲಿ ಈ ಥರ ಪ್ರಾವಿಷನ್ ಮಾಡಿದ್ದೀವಿ.
ತೋರಿಸ್ತೀರಾ ಸರ್ ಸ್ವಲ್ಪ ಸ್ಲರಿ ಯಾವ ಥರ ಬರುತ್ತೆ ಅಂತ?
ಬನ್ನಿ.
ಇಲ್ಲಿ ಸ್ಲರಿ ಈಚೆ ಬರ್ತಿದೆಯಲ್ಲ ಸರ್, ತುಂಬ ಸಿಂಪಲಾಗಿ ಮಾಡಿದ್ದೀರಾ ಸರ್ ಇದು.
ಹೌದು ಹೌದು.
ಹಾಂ, ಸಿಂಪಲ್ ಅಂದರೆ ಸಿಂಪಲ್ಲು.
ಹ್ಞೂ ಹ್ಞೂ
ಇದು ಒಂದು ದಿನಕ್ಕೆ ಎಷ್ಟು ಸಗಣಿನ ನೀವು ಹಾಕ್ತೀರಾ ಸರ್ ಇದಕ್ಕೆ?
ಸರ್, ಇವಾಗ ಒಂದು ದಿನಕ್ಕೆ ಇವಾಗ ನಮ್ಮ ಹತ್ರ 3 ಎಮ್ಮೆ ಇದೆ, ಒಂದು ಹಸು ಇದೆ.
ಓಕೆ,
ಅದರಲ್ಲಿ ಹೆಚ್ಚು ಕಡಿಮೆ ನಮಗೆ 1.5 ಬಕೆಟಷ್ಟು ಸಗಣಿ ಕಲೆಕ್ಟ್ ಆಗುತ್ತೆ.
ಹತ್ತತ್ರ ಒಂದು 20 kgs ಬರ್ಬೋದಾ ಸರ್?
ಒಂದು 10ರಿಂದ 15, 12 kg ಅಥವಾ 10ರಿಂದ 15 kg ಅಂತ ಇಟ್ಕೊಳ್ಳಿ.
ಓಕೆ, 15 kgನ ನೀವು ಕಲಸಿ ಮಿಕ್ಸ್ ಮಾಡಿ ಕಲ್ಲು ಮತ್ತು
ಹಾಂ, ಹೌದು, ಒಂದು 4-5 ಬಕೆಟ್ಗೆ ಕಲಸಿ ಅದನ್ನು ನಾವು ಅಲ್ಲಿ ಹಾಕ್ತೀವಿ.
ಕಲಸಿ ಮಣ್ಣು ಅಥವಾ ಕಲ್ಲು ಏನೋ ಹಾಕ್ದಂಗೆ ಅದೆಲ್ಲ ರಿಮೂವ್ ಮಾಡಿ.
ಹಾಂ ಹೌದು, ಕಡ್ಡಿ ಕಸ, ಮಣ್ಣು, ಕಲ್ಲು ಅಷ್ಟು ಇಲ್ಲದೇ ಇರೋ ಥರ ನೋಡಿಕೊಂಡು ಅದನ್ನು ನಾವು ಅಲ್ಲಿ ಹಾಕಬೇಕಾಗತ್ತೆ.
ಓಕೆ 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 ಸರ್, ಇದಕ್ಕೆ ಅಪ್ರಾಕ್ಸ್ ಕಾಸ್ಟ್ ಎಷ್ಟಾಗಿರ್ಬೋದು ಸರ್?
ಇದು ಕಾಸ್ಟ್
ಅಂದರೆ ನಾನೇನೋ ಒಂದು 25,000 ಆಗಿರ್ಬೋದು ಅಂತ ಅನ್ಕೊತಾ ಇದ್ದೀನಿ, ಗೊತ್ತಿಲ್ಲ. ನೀವು ಎಷ್ಟಾಗಿರ್ಬೋದು sir approx cost?
ಇಲ್ಲ, ನೀವು ಪ್ರಚಲಿತ ಮಾರ್ಕೆಟನ್ನು ನೋಡಿದ್ರೆ ಇದು actually ಇವನ್ 50,000 ರಿಂದ 60,000, ಇವನ್ 1 ಲಕ್ಷದ ಗಂಟನೂ ಇವೆಲ್ಲ ಇದ್ದಾವೆ.
Okay okay
but ಇದೇನಂತ ಹೇಳಿದ್ರೆ ಅದ್ರಲ್ಲೆಲ್ಲ ಇನ್ನೂ ಅಡ್ವಾನ್ಸ್ ಟೆಕ್ನಾಲಜಿ ಎಲ್ಲ ಯೂಸ್ ಮಾಡಿದ್ದಾರೆ.
okay
ನಾವಿಲ್ಲಿ ಬೇಸಿಕ್ಕಾಗಿ ಮಾಡಿದ್ದೀವಿ. ಬೇಸಿಕ್ ಅಂದ್ರೆ ಏನು, ನಮಗೆ ಈಗ ಜೀವಾಮೃತ ಅಥವಾ ಆ ಥರ ಗೊಬ್ಬರಗಳನ್ನ ಮಾಡ್ಕೊಳ್ಳೋ ಜೊತೆಗೆ ನಮಗೆ ಇಲ್ಲಿ ಗ್ಯಾಸನ್ನು ಸಿಗ್ತಾ ಇದೆ.
okay
so ಮತ್ತು ಈ ಸ್ಲರಿ ಅದಕ್ಕಿಂತ ಒಳ್ಳೆ ಕ್ವಾಲಿಟಿದು ನಮಗೆ ಗಿಡಗಳು ಯಾವುದೇ ಗಿಡಗಳಿಗೆ ಡೈರೆಕ್ಟಾಗಿ ಹಾಕ್ಬೋದು. ಮತ್ತು ಅದರಿಂದ ಕೀಟ ಬಾಧೆ ಅಥವಾ ರೋಗ ಬಾಧೆ ಯಾವುದೇ ಇಲ್ಲದೇ ಗಿಡಗಳನ್ನು ಪುಷ್ಟಿಯಾಗಿ ಚೆನ್ನಾಗಿ ಬೆಳೀತವೆ.
okay
ಮತ್ತು ಮನೆಗೆ ನಮ್ಗೆ ಗ್ಯಾಸು ಆಯಿತು. ಸೊ ಸ್ಲರಿನೂ ಸಿಗ್ತಾ ಇದೆ.
ಓಕೆ. ಈಗ ಸರ್ ಇದೇನೋ ನಾನು ನೋಡಿದೆ, ಇದು ಇನ್ಲೈನ್ ಏನೋ ಸರ್, ಇದು ಲ್ಯಾಟ್ರಲ್ ಪೈಪ್ ಏನೋ ತೊಗೊಂಡೋಗಿದ್ದೀರಾ ಸರ್? ಇದು ಇದೇನು ಎಲ್ಲರೂ ಬೇರೆ ಯಾವುದು ಗ್ಯಾಸ್ಗೆ ಸಪ್ರೇಟ್ ಪೈಪ್ ಲೈನ್ ಏನೋ ಹಾಕ್ತಾರೆ, ಬಟ್ ನೀವು ಇದು ಇನ್ಲೈನೋ ಅಥವಾ ಔಟ್ಲೈನ್ ಇರ್ಬೇಕು ಸರ್ ಇದು.
ಹೌದು, ಅದೇ ನಾರ್ಮಲ್ಲಾಗೆ ಮೆಟಲ್ನಲ್ಲಿ ಅದು ಗ್ಯಾಸ್ದು ಪೈಪ್ಗಳು ಬರುತ್ತೆ, ಅದ್ರಲ್ಲಿ ಮಾಡ್ತಾರೆ. ಇದು ಕಾಸ್ಟ್ ಎಫೆಕ್ಟಿವ್ ಆಗಿ ನಾವು ಮಾಡಬೇಕು ಅಂತ ಹೇಳಿ ಏನು ಮಾಡಿದ್ವಿ, ಇದು ISIದು ಲ್ಯಾಟ್ರಲ್ ಪೈಪನ್ನು ತಗೊಂಡು ಸೊ ಅದನ್ನು ಈ ಇದರಿಂದ ಕನೆಕ್ಟ್ ಮಾಡಿ ಇಲ್ಲಿಂದ ಗ್ಯಾಸು ಇನ್ ಆಗೋ ಥರ ಮಾಡಿದ್ದೀವಿ.
ಓಕೆ ಓಕೆ ಓಕೆ. ಇಲ್ಲಿ ಸೆಂಟ್ರಲ್ಲಿ ನೀವು ಬ್ಲಾಕ್ ಪೈಪ್ ಕಾಣಿಸ್ತಿದೆ, ಅಲ್ಲಿ ನಿಮಗೆ ಗ್ಯಾಸ್ ಈಚೆ ಬರುತ್ತೆ ಸರ್?
ಹೌದು, ಅಲ್ಲಿಂದ ಗ್ಯಾಸು ಈ ಬಲೂನಿಂದ ಆಚೆ ಬರುತ್ತೆ.
ಓಕೆ, ಇದನ್ನು ತೊಗೊಂಡು ನೀವು ಅಡುಗೆ ಮನೆಗೆ ಹೋಗಿದ್ದೀರಾ?
ಇದನ್ನು ನಾವು ಅಡುಗೆ ಮನೆ ಕನೆಕ್ಷನ್ ಕೊಟ್ಟಿದ್ದೀವಿ.
ಓಕೆ, ತೋರ್ಸೋಕ್ಕಾಗತ್ತಾ ಸರ್ ಹೆಂಗೆ ಬರುತ್ತೆ ಅದು? ಆ್ಯಕ್ಚುಲಿ ಇವಾಗ ಅಡುಗೆ ಮಾಡ್ತಾಯಿದ್ರೆ ಇನ್ನೂ ಇಲ್ವಾ ಸರ್ ಇದು?
ಇಲ್ಲ ಸರ್, ನಾವು ಆ್ಯಕ್ಚುಲಿ ಅದಕ್ಕೆ ಸೆಪ್ರೇಟಾಗಿ ಸ್ಟವ್ ಏನೋ ತೊಗೋಬೇಕಂತೆ.
ಓಕೆ
ಮತ್ತು ಇದು ಇನ್ನೂ ಸ್ವಲ್ಪ ಪ್ರೆಷರ್ ಜಾಸ್ತಿ ಆಗಬೇಕು. ಯಾಕೆ ನಾವು ಇರೋ ಎಕ್ಸಿಸ್ಟಿಂಗ್ ಸ್ಟವ್ ಕನೆಕ್ಟ್ ಮಾಡಿದಾಗ ಒಂದು ಸ್ವಲ್ಪ ಮಾತ್ರ ಬರ್ತಾ ಇದೆ ಅಷ್ಟೇ.
ಓಕೆ
ಸೊ ಇನ್ನೂ ಪ್ರೆಷರ್ ಮೋಸ್ಟ್ಲಿ ಇನ್ನೂ ಒಂದು ವಾರ ಆಗ್ಬೋದು.
ಓಕೆ
ಅಥವಾ ನಾವು ಒಂದು ಸಿಂಗಲ್ ಸ್ಟವ್ ತೊಗೊಂಡ್ರೆ I think ಆರಾಮಾಗಿ ನಾವು ಒಂದು 3-4 ಜನ ಇರೋ ಫ್ಯಾಮಿಲಿಗೆ ಯೂಸ್ ಮಾಡ್ಬೋದು.
ಓಕೆ. ಈಗ ನಾರ್ಮಲ್ ಗ್ಯಾಸ್ ಥರನೇ ಬರ್ತಿದೆಯಾ ಸರ್ ಇದು?
ನಾರ್ಮಲ್ ಗ್ಯಾಸ್ ಥರನೇ.
ತೋರ್ಸೋಕ್ಕಾಗತ್ತಾ ಸರ್ ಒಂಚೂರು ನೋಡೋಣ.
ಹಾಂ ಆಯಿತು,
ನೆಕ್ಸ್ಟು ನಿಮಗೆ ಒಲೆ ಎಲ್ಲ ಹಚ್ಚಿ ಅಡುಗೆ ಮಾಡಿದ್ಮೇಲೆ ಒಂದು ವೀಡಿಯೋ ಮಾಡೋಣ, ಬಟ್ ಇವಾಗ ಅಟ್ ಪ್ರೆಸೆಂಟ್ ತೋರಿಸಿ ಸರ್ ಯಾವ ಥರ ಅದು ಗ್ಯಾಸ್ ಪ್ರೊಡ್ಯೂಸ್ ಆಗಿ, ಬಟ್ ನೀವೇನೋ ಲ್ಯಾಟ್ರಲ್ ಪೈಪ್ ತೊಗೊಂಡೋಗಿದ್ದೀರ ಅಡುಗೆ ಮನೆಗೆ, ತೋರಿಸಿ ಯಾವ ಥರ ಬರ್ತಿದೆ ಅಂತ ನೋಡೋಣ ಸರ್ ಪ್ಲೀಸ್.
ಸರಿ, ಓಕೆ ಓಕೆ.
ಕೃಷ್ಣಮೂರ್ತಿ ಸರ್, ಈಗ ನೋಡಿ, ಈಗ ನಮ್ಮ ಹತ್ರ ನಿಮ್ಮ ಹತ್ರ ಆಲ್ರೆಡಿ ಇದು LPGಗೆ ಒಲೆ ಇದೆ, ಬಟ್ ಇದಕ್ಕೆ ಅದನ್ನು ಬಯೋಗ್ಯಾಸ್ದು ಆಗಲ್ವಾ ಸರ್?
ಹೇಳಿ. ಹೌದು. ಇಲ್ಲ ಸರ್, ಅದು ನಾವು ಟ್ರೈ ಮಾಡಿದ್ವಿ ಆ್ಯಕ್ಚುಲಿ.
ಓಕೆ
ಅದೇನಂತ ಹೇಳಿದ್ರೆ ನಮ್ದು ಇನ್ನೂ ಪ್ರೆಷರ್ ಜಾಸ್ತಿ ಆಗಬೇಕು. ಇದರಲ್ಲಿ ಅಂತ ಹೇಳಿದ್ರೆ ಅದು 15.8 kg ಆ ಪ್ರೆಷರ್ನಲ್ಲಿ ಇರುತ್ತೆ ಇದ್ರಲ್ಲಿ.
okay
but ಇದು ಅಷ್ಟೊಂದು ಪ್ರೆಷರ್ನಲ್ಲಿ ಬರೋದಿಲ್ಲ ಬಯೋಗ್ಯಾಸ್ ಆಗಿರೋದ್ರಿಂದ.
ಓಕೆ
ಸೊ ಹಾಗಾಗಿ ಇದಕ್ಕೆ ನಾವು ಸಿಂಗಲ್ ಒಲೆ ಇದಕ್ಕೋಸ್ಕರನೇ ಡೆಡಿಕೇಟೆಡ್ ಸ್ಟವ್ಗಳು ಬರುತ್ತಂತೆ, ಅದನ್ನ ತಂದು ಹಾಕ್ಬೇಕು ನಾವು.
ಓಕೆ
ಇವಾಗ ಸದ್ಯಕ್ಕೆ ಇದ್ರಲ್ಲಿ ನಾವು ಇನ್ನೂ ಕನೆಕ್ಟ್ ಮಾಡಿಲ್ಲ, ಅದು ಸಿಂಗಲ್ ಸ್ಟವ್ ಇದನ್ನ ಮಾಡಿದ್ವಿ.
okay ಮಾಡಿದ್ರೆ ಏನು ಟ್ರೈ ಮಾಡಿದ್ರಾ ಸರ್ ಇದು ನೋಡಿದ್ರಾ?
ಅದು ಆಕ್ಚುಲಿ ಇಲ್ಲೇನೋ ಒಂದು ನಾಬ್ ಅಂತ ಬರುತ್ತೆ, ಆ ನಾಬ್ನ ಕಳೆದ್ಬಿಟ್ಟು ಹಾಕಿದ್ರೆ ಉರಿತಾ ಇದೆ.
Okay okay
ಇವನ್ ಬಿಸಿನೀರನ್ನು ಕಾಯಿಸಿದ್ವಿ ನಾವು, ಟ್ರೈ ಮಾಡಿದ್ವಿ.
okay okay okay
but ಏನಂತ ಹೇಳಿದ್ರೆ ಇದರಷ್ಟು ಪ್ರೆಷರ್ ಬರ್ತಾ ಇಲ್ಲ.
okay
but ಏನಂತ ಅಲ್ಲಿ ಇನ್ನೂ ಒಳಗಡೆ ಇದಾಗಿ ಗ್ಯಾಸ್ ಇನ್ನೂ ಜಾಸ್ತಿ ಅದು ಇದು ಊದ್ಕೊಂಡು ಜಾಸ್ತಿ ಬಂದಮೇಲೆ I think ಇದಕ್ಕೆ ಹಾಕ್ಬೋದು. ಇವಾಗ ಸದ್ಯಕ್ಕೆ ಅದಕ್ಕೆ ನಾವು ಒಂದು ಸಿಂಗಲ್ ಸ್ಟವ್ ಇರೋದು ತಗೊಬರೋಣ, ಸ್ಟವ್ ತಗೊಬರೋಣ ಅಂತ ಪ್ಲಾನ್ ಮಾಡಿದ್ದೀವಿ.
ಓಕೆ ಸರ್, ಈಗ ಅಲ್ಲಿಂದ ನಿಮ್ಮ ಕೊಟ್ಟಿಗೆಯಿಂದ ಈ ಅಡುಗೆ ಮನೆಗೆ ಅಂದಾಜು ಎಷ್ಟು ಫೀಟ್ ಇರ್ಬೋದು ಸರ್ ಅದು?
ಅಲ್ಲಿಂದ ಹೆಚ್ಚು ಕಡಿಮೆ ಇದೆ ಸರ್, ಒಂದು 250 ಫೀಟ್ ಇದೆ.
250 ಫೀಟ್ಗೆ ನೀವೀಗ ಲ್ಯಾಟ್ರಲ್ಲೇ ತೊಗೊಂಬಂದಿದ್ದೀರಾ?
ಹೌದು, ಲೆಟರ್ ಪೈಪಲ್ಲಿ ನೋಡಿ ಅಲ್ಲಿಂದ ತಗೊಂಡ್ಬಂದು ಇಲ್ಲಿ ಬಿಟ್ಟಿದ್ದೀವಿ.
ಈ ಲ್ಯಾಟ್ರಲ್ ಪೈಪಲ್ಲೇ ಆ್ಯಕ್ಚುಲಿ ಈಗ ಒಲೆಗೆ ನೀವು ಕನೆಕ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀರಲ್ಲ ಸರ್?
ಹಾಂ ಹೌದು, ಇದನ್ನೇ ಡೈರೆಕ್ಟಾಗಿ ಸ್ಟವ್ ಕನೆಕ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ.
ತೋರಿಸಿ ಸರ್ ನೋಡೋಣ ಈಗ ನೀವು.
ಹಾಂ, ಲೈಟ್ ಆಫ್.
ತುಂಬ ಚೆನ್ನಾಗಿ ಬರ್ತಾ ಇದೆ ಸರ್ ಇದು.
ಹಾಂ ಹಾಂ ಹ್ಞೂ
ಹಾಂ, ಫ್ಲೇಮು ತುಂಬ ಚೆನ್ನಾಗಿದೆ. ಬಟ್ ಇದನ್ನು ಒಂದು ಒಲೆಗೆ ಪರ್ಫೆಕ್ಟ್ ಕರೆಕ್ಟಾಗಿರುತ್ತೆ ಅನ್ಸುತ್ತಲ್ವ ಸರ್?
ಒಂದೊಲೆಗೆ ಆರಾಮ್ಸೆ ಮಾಡ್ಕೋಬೋದು ಸರ್, ಏನಿಲ್ಲ. ಇವಾಗ ಹೇಗೆ ನಮ್ದು ಇನ್ನೂ ಹೊಸದು ಆಗಿರೋದ್ರಿಂದ ಎರಡು ಒಲೆಗೆ ಅಷ್ಟು ಇನ್ನೂ ಇದು ಜನರೇಟ್ ಆಗಿಲ್ಲ ಅಂತ ಅನ್ಕೊಂತೀವಿ ನಾವು.
Okay okay okay
so ಇದು ಒಂದು ಒಲೆಗೆ ಸದ್ಯಕ್ಕೆ ನಾವು ಟ್ರೈ ಮಾಡೋಣ ಅಂತ ಅನ್ಕೊಂಡಿದ್ವಿ. ಅಥವಾ ಅದು ಎರಡು ಒಲೆಗೆ ಇವಾಗ ನಾ ಸುಮಾರು ಕೇಸ್ ಜನಗಳೆಲ್ಲ ನೋಡಿದ್ವಿ, ಅವರು 4-5 ಜನ ಇರೋ ಫ್ಯಾಮಿಲಿಯಲ್ಲಿ ಒಂದು 10ರಿಂದ 15 kg ಸಗಣಿ ಹಾಕೋ ಕಡೆ ಸೊ ಒಂದು ಫ್ಯಾಮಿಲಿಗೆ ಆರಾಮ್ಸೆ ಮೇಂಟೈನ್ ಮಾಡ್ತಿದ್ದಾರೆ.
ಓಕೆ ಸರ್, ಇದು ಕಾಸ್ಟ್ ಎಷ್ಟು ಅಂತ ಹೇಳಿದ್ರಿ ಸರ್, ಎಷ್ಟಾಗ್ಬೋದು ಅಪ್ರಾಕ್ಸ್ ಇದಕ್ಕೆ ಕಾಸ್ಟ್ ಸರ್?
ಸರ್, ಇದು ಎಲ್ಲ ಇವಾಗ ನಾವೇ ಗುಂಡಿ ತೆಗ್ದಿರೋದು, ಎಲ್ಲ ನಾವೇ ಮಾಡ್ಕೊಂಡಿರೋದ್ರಿಂದ ಹೆಚ್ಚು ಕಡಿಮೆ ಒಂದು 5,000 ರೂಪಾಯಿ ಆಗುತ್ತೆ ಎಲ್ಲ ಮೆಟೀರಿಯಲ್ಲು ಎಲ್ಲ ಸೇರಿ ನಿಮಗೆ.
5,000 ಒಳಗಡೆ ನಾವು ಒಂದು ಬಯೋಗ್ಯಾಸ್ ಅಥವಾ ಗೋಬರ್ ಗ್ಯಾಸ್ನ ಮಾಡಿಕೊಂಡು ಈಗೇನು ಸುಮ್ಮನೆ, ಯಾಕೆಂದರೆ ಸರ್ ಈಗ LPG gas ಹತ್ತತ್ರ 1,000 ರೂಪಾಯಿ ಇರ್ಬೋದು ಇವಾಗ.
ಖಂಡಿತ ಹೌದು ಸರ್,
1,000 ರೂಪಾಯಿ ಇದೆ. ಇದರಲ್ಲಿ ನಾವು ಇದು ಬರೀ 5,000 ಖರ್ಚು ಮಾಡಿ ಒಂದು ಬಯೋಗ್ಯಾಸ್ ಅಥವಾ ಗೋಬರ್ ಗ್ಯಾಸ್ ಮಾಡಿಕೊಂಡ್ರೆ ನಮ್ಗೆ ಅದೇನಿದೆ ರೈತರಿಗೆ ಅದು ಉಳಿತಾಯ ಆಗುತ್ತೆ ಅಲ್ವಾ ಸರ್?
ಹೌದು. ಹ್ಞೂ
ಮಾಡ್ಕೋಬೋದು, ಪ್ರತಿಯೊಬ್ಬರು ಮಾಡ್ಬೋದು ಅಂತ ಹೇಳ್ತೀರಾ ಸರ್ ಇದು?
ಖಂಡಿತ ಖಂಡಿತ ಮಾಡ್ಬೋದು. ಇದರಲ್ಲಿ ಬರೀ ಗ್ಯಾಸ್ ಅನ್ನೋದಲ್ಲ ಇಂಪಾರ್ಟೆಂಟು, ನಮಗೆ ಗ್ಯಾಸ್ಗಿಂತ ಸ್ಲರಿ ಸಿಗುತ್ತಲ್ಲ, ಅದು ನಮಗೆ ಒಳ್ಳೆ ಅತ್ಯುತ್ತಮ ಪೋಷಕಾಂಶದಿಂದ ಕೂಡಿರ್ತಕ್ಕಂಥ ಗೊಬ್ಬರ ಆಗುತ್ತೆ.
ಓಕೆ ಓಕೆ ಓಕೆ
ಸೊ ಅದು ನಮ್ಮ ಗಿಡಗಳಿಗೆ ಅಥವಾ ಮರಗಳಿಗೆ ಒಳ್ಳೆ ಅತ್ಯುತ್ತಮ ಗೊಬ್ಬರ ಆಗುತ್ತೆ.
ಓಕೆ. ಅಂದರೆ ನೀವು ಹೇಳ್ತಾ ಇದ್ದೀರಾ ಸಗಣಿಯಲ್ಲಿ ಏನು ಮೀಥೇನ್ ಇರುತ್ತೋ ಅದು ಎಕ್ಸ್ಟ್ರಾಕ್ಟ್ ಆಗಿ ಗ್ಯಾಸಾಗಿ ಕನ್ವರ್ಟ್ ಆಗುತ್ತೆ.
ಹೌದು
ನಮಗೆ ಮತ್ತೆ ಅದರಿಂದ ಎಕ್ಸ್ಟ್ರಾಕ್ಟ್ ಆದಮೇಲೆ ಬರುತ್ತಲ್ಲ ಆ ಸ್ಲರಿ, ಅದನ್ನು ನಾವು ಡೈರೆಕ್ಟ್ಗಳಿಗೆ ಪ್ಲಾಂಟಿಗೆ ಕೊಟ್ಟಾಗ ಅದು ಅತ್ಯುತ್ತಮ ಗೊಬ್ಬರ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ.
ಹೌದು, ಡೈರೆಕ್ಟಾಗಿ ಗಿಡಗಳಿಗೆ ಹೌದು ಹಾಕ್ಬೋದು. ಹ್ಞೂ ಹ್ಞೂ
ಬರೀ ಗ್ಯಾಸೇ ಅಲ್ಲದೆ ಗೊಬ್ಬರಕ್ಕೋಸ್ಕರ ನೀವು ಇದನ್ನು ಮಾಡ್ಕೊಂಡಿದ್ದೀರಾ ಅಂತಲೂ ಕನ್ಸಿಡರ್ ಮಾಡ್ಬೋದಾ ಸರ್?
ಹೌದು ಹೌದು. ಇವಾಗ ನಾವು ಅಲ್ಲಿ ಕೃಷಿ ಮೇಳಕ್ಕೆಲ್ಲ ಹೋದಾಗ ಬರೀ ಜೀವಾಮೃತ ಮಾಡೋ ಯೂನಿಟ್ ಅಂತಾನೆ ಅವರು ಅರೌಂಡ್ 20,000 ರಿಂದ 25,000 ಅಂತ ಹೇಳ್ತಾ ಇದ್ರು.
ಓಕೆ ಓಕೆ.
ಇದು ನಮ್ಗೆ ಬರೀ 5,000 ರೂಪಾಯಲ್ಲಿ ಈ ಜೀವಾಮೃತಕ್ಕೆ ಬದಲಾಗಿ ಇನ್ನೂ ಮೀಥೇನ್ ಅನಿಲನ್ನು ತೆಗೆದು ಸ್ಲರಿಗೆ ಸ್ಲರಿ ಸಿಗ್ತಾ ಇದೆ ನಮಗೆ ಮೇಯ್ನು, then ಗ್ಯಾಸಿಗೆ ಗ್ಯಾಸ್ ಸಿಗ್ತಾ ಇದೆ. ಸೊ ಇದು ಕಾಸ್ಟ್ ಎಫೆಕ್ಟಿವ್ ಮತ್ತು ಯೂಸರ್ ಫ್ರೆಂಡ್ಲಿ. ಇದರಲ್ಲಿ ಯಾವುದೇ ಅಪಘಾತ ಅಥವಾ ಆಕ್ಸಿಡೆಂಟ್ ಅಥವಾ ಏನು ಇದು ಬಸ್ಟ್ ಆಗೋದು, ಇದು ಈ ಮಾಮೂಲಿ LPG ಥರ ಇದು ಇಲ್ಲ, ಇದು ರಿಸ್ಕ್ ಫ್ರೀ.
ಆ ಥರ ಏನಿಲ್ಲ. ಓಕೆ
ಸೊ ಯಾವುದೇ ಕಾರಣಕ್ಕೂ ಆ ಥರ ಇದ್ರಲ್ಲಿ ಆಗ್ಲಿಕ್ಕೆ ಚಾನ್ಸ್ ಇಲ್ಲ.
ಸರ್, ಅದೇ ನೋಡಿದೆ ನೀವು ಪೈಪಲ್ಲೇ ಬೆಂಕಿ ಹಚ್ಬಿಟ್ರಿ.
ಹಾಂ ಹೌದು ಹೌದು.
ಹಾಂ, ಬಟ್ ಅದೇ ಪೈಪು ಎಲ್ಲ ಏನೂ ಆಗಲಿಲ್ಲಲ್ಲ ಸರ್ ಅದು?
ಇಲ್ಲ ಸರ್, ಏನಾಗಲ್ಲ.
ಓಕೆ, ಇದನ್ನು ಎಲ್ಲರೂ ಯೂಸ್ ಮಾಡಿದ್ರೆ ಒಳ್ಳೆಯದಾಗತ್ತೆ ಅಂತೀರಾ?
ಖಂಡಿತ ಖಂಡಿತ ಎಲ್ಲರೂ ಯೂಸ್ ಮಾಡಿ. ಎಲ್ಲರೂ ಯಾರ್ಯಾರ ಮನೆಯಲ್ಲಿ ಸಗಣಿ ಮತ್ತು ಹಸುಗಳಿರುತ್ತೋ ಅವ್ರ ಮನೆಯಲ್ಲಿ ಒಂದೊಂದು, ರೈತರ ಮನೆಗಳಲ್ಲಿ ಒಂದೊಂದು ಈ ಥರ ಘಟಕಗಳನ್ನ ಮಾಡಿಕೊಂಡ್ರೆ ಸೊ ಅವ್ರಿಗೆ ಸಗಣಿನ ಡೈರೆಕ್ಟಾಗಿ ಗಿಡಕ್ಕೆ ಹಾಕೋ ಬದಲಾಗಿ ಸ್ಲರಿ ರೂಪದಲ್ಲಿ ನಿಮಗೆ ಅತ್ಯುತ್ತಮವಾದ ಗೊಬ್ಬರ ಸಿಗುತ್ತೆ. Then ಈ ಗ್ಯಾಸ್ ಬಡ ಗ್ಯಾಸ್ ಸಿಗುತ್ತೆ ನಿಮಗೆ.
ಧನ್ಯವಾದ ಸರ್.